Hi, hello everyone, welcome to the TruthTalkies. ಅಂದುಕೊಂಡಂತೆ ಇಂದು ರಜತ್ಗೆ ಕಿಚ್ಚನ ಕ್ಲಾಸ್. ಮುಂದುವರೆದ ಭವ್ಯಾಳ ಮೋಸದ ಆಟಗಳು. ಹನುಮಂತನನ್ನ ಆಡಿ ಹೊಗಳಿದ ಕಿಚ್ಚ sudeep. ತಪ್ಪು ಮಾಡಿದ್ದು ವಿಡಿಯೋದಲ್ಲಿ ಅಷ್ಟು ಸ್ಪಷ್ಟವಾಗಿ ತೋರಿಸಿದ್ರೂ ಸಹ ನಂದೇನೂ ತಪ್ಪಿಲ್ಲ ಅಂತ ವಾದ ಮಾಡ್ತಿದ್ದ rajath. ಮಂಜಣ್ಣ ಸಾಕು ನಿನ್ನ ಆಟ ನೋಡಿದ್ದು, ದಯವಿಟ್ಟು ಮನೆಗೆ ಬಾರಣ್ಣ. ಹಾಗೂ ಭವ್ಯ ಮಾಡಿದ ಮೋಸದ ಬಗ್ಗೆ ಹೈಲೈಟ್ ಮಾಡಿದ ಬಿಗ್ ಬಾಸ್ Mokshita ಅವ್ರು ಮಾಡಿದ ಮೋಸನ ಯಾಕೆ ತೋರಿಸ್ಲಿಲ್ಲ? ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Into bigg boss ಅಲ್ಲಿ sudeep ಅವ್ರು ಬರೋದಕ್ಕಿಂತ ಮುಂಚೆ ಕೆಲವೊಂದುಗಳು ನಡೀತವೆ. ಅವೆಲ್ಲ ಅಷ್ಟೊಂದೇನು ಇಂಪಾರ್ಟೆಂಟ್ ಏನ್ ಇರಲ್ಲ. ಬಟ್ ಅದರಲ್ಲಿ ನಾನು ಒಂದನ್ನು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಜೈಲಿನ ಅವಧಿ ಮುಗಿದಾಗ manju ಅವ್ರ ಹತ್ರ ಬೇರೆ ಯಾರೂ ಇರಲ್ಲ, ಬರೀ ಇವ್ರು ಇರ್ತಾರೆ ಅಷ್ಟೇ. ಹನುಮಂತು ಒಬ್ರು ಕರ್ಕೊಂಡು ಹೋಗ್ತಾರೆ, ಬೇರೆಯವರೆಲ್ಲ ಅಲ್ಲೇ ಕೂತ್ಕೊಂಡು ನಗ್ತಾ ಕೂತಿರ್ತಾರೆ ಅಷ್ಟೇ. ನನ್ಗನ್ಸಿದೇನಪ್ಪಾ ಅಂದ್ರೆ ಬೇಕಿತ್ತು ಇವನಿಗೆ ಇದು ಅಂತಾನೆ ನನ್ಗನ್ಸಿದ್ದಂತೂ ನಿಜ. ಇನ್ನು sudeep ಅವ್ರು ಬರ್ತಾರೆ, ಬಂದು ಅವರು ಸ್ಟಾರ್ಟಿಂಗು ಎಲ್ಲಾರನ್ನು ವಿಚಾರಿಸ್ಕೊಂಡ್ಮೇಲೆ ಸ್ಟಾರ್ಟಿಂಗ್ ಮಾಡೋದೇ ಅವರು ಹನುಮಂತನ ಗುಣಗಾನವನ್ನ ಹೊಗಳೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಾಯ್ತು ಗೊತ್ತಾ, ಎಲ್ಲವೂ ಪಾಸಿಟಿವ್ ಆಗಿ ತಿರುಗ್ತು ಹನುಮಂತಂಗೆ ಈ ವೀಕು. sudeep ಅವರು ಅವನು ಒಂದೊಂದು ಮಾತುಗಳನ್ನು ತಗೊಂಡು ಅವನು ಯಾವ್ಯಾವ ತರ ಮಾತಾಡಿದ, ಅದಕ್ಕೆ ಮೀನಿಂಗ್ ಏನು, ಅದನ್ನೆಲ್ಲಾನು ಒಂದು ಸ್ಕ್ರೀನ್ ಪ್ಲೇ ಮಾಡಿ ಇಡೀ ಮನೆಯವ್ರ ಮುಂದೆ ಒಪ್ಸಿದ್ದಂತೂ ವಿಶೇಷವಾಗಿ ನನಗೆ ಕಾಣಿಸ್ತಿತ್ತು. ಕೆಲವೊಂದ್ಸರಿ ನಮ್ಗೆ ಅನ್ಸುತ್ತೆ ಹನುಮಂತ ಈ ತರ ಆ ವಾಕ್ಯದಿಂದ ಅಷ್ಟೊಂದು ಅರ್ಥ ಆಯ್ತಾ ಅಂತ ನಾವು ಥಿಂಕ್ ಮಾಡ್ಬೋದಾಯ್ತಾ. ಬಟ್ ಆದ್ರೆ ಹನುಮಂತ ಸಿಂಪಲ್ ಸೀದಾ ಸಾದಾ ಹುಡುಗ ಆಯ್ತಾ, ಅವ್ನು ಅಷ್ಟೊಂದೇನ್ ಥಿಂಕ್ ಮಾಡಕ್ ಹೋಗಿರಲ್ಲ. ಇಲ್ಲಿ ಬಿಗ್ ಬಾಸ್ ಟೀಮ್ ಅವರು sudeep ಅವ್ರ ಕೈಲಿ ಹನುಮಂತ ಏನೇನು ಆ ಸಿಂಗಲ್ ಲೈನ್ಗಳು ಮಾತಾಡಿದ್ನಲ್ಲ ಅವುಗಳಿಗೆಲ್ಲ ತುಂಬಾ ಅರ್ಥ ಬರುವಂತೆ ಒಂದು ಸ್ಕ್ರೀನ್ ಪ್ಲೇ ಬರೆದು ಹನುಮಂತ ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿ ಆಡ್ದ ಅನ್ನೋ ತರ ಒಂದು ವಿಜೃಂಭಿಸಿದ್ದು, ಒಂದು ಪ್ರೊಜೆಕ್ಟ್ ಮಾಡಿದ್ದು ಮನೆ ಮಂದಿಗೆಲ್ಲ ಒಂದ್ ರೀತಿಲಿ ಏನಾಗುತ್ತೆ, ಬೇರೆಯವರಿಗೆಲ್ಲ ಯಾವ ತರ ಆಗುತ್ತೆ, ಒಂದ್ ರೀತಿಲಿ ಒಂಥರ ಬೆಂಕಿ ಇಟ್ಕೊಂಡಂಗ ಆಗುತ್ತೆ ಅವ್ರಿಗೆ. ಅಂದ್ರೆ ಹನುಮಂತ ಸಿಂಪಲ್ ಆಗಿ ಗೆದ್ಬಿಟ್ಟ, ಸಿಂಪಲ್ ಆಗಿದ್ರು ಸಾಕು ಅನ್ನೋ ರೀತಿಲೆಲ್ಲ ಹೇಳಿದ್ರಾಯ್ತಾ. ನಾನು ಹನುಮಂತ ತುಂಬಾ ಚೆನ್ನಾಗ್ ಆಡ್ದ, ಅದ್ರಲ್ಲಿ ನೋ ಡೌಟ್. ಅವನ್ಗೆ ಆ ಪ್ರಶಂಸೆಗೆಲ್ಲ ಡಿಸರ್ವ್ ಇದಾನ ಅಂದ್ರೆ yes, he deserve to be that. ಯಾಕೆ ಅಂತ ಅಂದ್ರೆ ಈ ವಾರ ಸ್ಟಾರ್ಟ್ ಆದಾಗೇನೆ ಟಾರ್ಗೆಟ್ ಮಾಡಿರ್ತಾರೆ. ಹನುಮಂತನ್ ಟಾರ್ಗೆಟ್ ಮಾಡಿದ ಮೊದಲ ವ್ಯಕ್ತಿನೇ rajath. ನಾನು ಅವತ್ತೇ ಹೇಳಿದ್ದೆ, ಹನುಮಂತನ ಹೇಗಾದ್ರೂ ಮಾಡಿ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಹಠ ತಟ್ಕೊಂಡು ನಿಂತಂಗಿತ್ತು rajath. ಆದ್ರೆ ಅವನು ಟಿಕೆಟ್ ಫಿನಾಲೆ ಅವನ್ ತಗೊಂಡು ಇವ್ರದೆಲ್ಲ ಗರ್ವವನ್ನ ಭಂಗ ಮಾಡಿದ್ದ ಹನುಮಂತ. ಹಾಗಾಗಿ ಅವನಿಗೆ ಎಲ್ಲರೂ ಕ್ರೆಡಿಟ್ ಕೊಡ್ಬೇಕಾಗಿತ್ತು, ಕೊಟ್ರು ಸಹ. ಇನ್ನು ಅಲ್ಲಿಂದ ಮುಂದೆ ಹೋದಂತಹ sudeep ಅವರು ಸ್ಟಾರ್ಟಿಂಗ್ಗೆ ಒಂದು ಟ್ರೈಲರ್ ಕೊಡ್ತಾರೆ manjuಗೆ. ಅಂದ್ರೆ ಇವನಿಗೆ ಹನುಮಂತನ್ಗೆ ಏನ್ ಹೇಳ್ತಾರೆ, ಸ್ಟಾರ್ಟಿಂಗು ಅವನು ಆಮೆಯಾಗಿ ಬಂದ, ಆಮೇಲೆ ಈಗ ಮೊಲದಾಗ ಓಡ್ತಾ ಇದ್ದಾನೆ ಅಂತಾರೆ. manju ಹತ್ರ ಬಂದ್ಬಿಟ್ಟು ಒಂದು ಮೊಲ ಬಂತು ಫಸ್ಟು, ಈಗ ಆಮೆ ಆಗ್ಬಿಟ್ಟಿದೆ ಅಂತ ಇಂಡೈರೆಕ್ಟ್ ಆಗಿ manju ಅವ್ರಿಗೆ ಹೇಳ್ತಾರೆ. manju ಅವರು ಹೌದಣ್ಣ, ಈ ವಾರ ಏನೇನೋ ಆಗ್ಬಿಡ್ತು, ನಾನು ತಗೊಂಡಿದ್ದ ನಿರ್ಧಾರಗಳೆಲ್ಲ ಸರಿಯಾಗಿ ವರ್ಕೌಟ್ ಆಗ್ಲಿಲ್ಲ, ನಮ್ ಕಡೆಗೆ ಫೇವರ್ ಆಗ್ಲಿಲ್ಲ, ಹಾಗೂ ನಾನು ವೀಕೆಂಡಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೆ ಅಂತೆಲ್ಲ ಹೇಳ್ತಾರೆ. ಅವಾಗ ಸ್ವಲ್ಪ ವ್ಯಂಗ್ಯವಾಗಿ ನಗ್ತಾರೆ sudeep ಅವರು. ಅಂದ್ರೆ ಮುಂದೆ ಮಾತಾಡೋಣ ಅಂತ ಹೇಳಿ ನಿಲ್ಲಿಸ್ತಾರೆ ಅವ್ರು ಮಾತಾಡಿದಾಗ. ಆಕ್ಚುಲಿ ಹೇಳ್ಬೇಕಂದ್ರೆ manjuಗೆ ನಿಜವಾಗ್ಲೂ ಹೇಳ್ತೀನಿ, ಅವ್ನು ಇವತ್ತು ಕೂತಿದ್ದು ಹೆಂಗಿತ್ತು ಅಂತ ಅಂದ್ರೆ ಏನೋ ಒಂಥರ ಮೆಂಟಲಿ ಏನೋ ಆಗ್ಬಿಟ್ಟಿದ್ದಾನೆ, ಅಷ್ಟೊಂದು ಟಾರ್ಚರ್ ಆಗಿದೆಯಾ mentally. I don't know actually ಅವ್ನಿಗೆ ಏನ್ ಹೇಳ್ಬೇಕು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಅಲ್ಲಿಂದ ಟಾಪಿಕ್ ಏನಾಗುತ್ತೆ, ನೆಕ್ಸ್ಟ್ ಉಸ್ತುವಾರಿ ಕಡೆಗೆ ಬರುತ್ತೆ. ಅಂದ್ರೆ ಉಸ್ತುವಾರಿ ಹೇಗೆ ಮಾಡಿದ್ರು ಈ ವಾರ ಅಂತ ಎಲ್ಲ ಕೇಳೋದಕ್ಕಿಂತ ಮುಂಚೆ ಅವರು rajath ಅವ್ರಿಗೆ ಹೇಳ್ತಾರೆ ಸ್ಟಾರ್ಟಿಂಗೇನೆ, ಇವತ್ತು ಒಂದೊಂದು ವಿಡಿಯೋಗಳಿದೆ, ತುಂಬಾ ವಿಡಿಯೋಗಳಿದೆ, ಅವನ್ನೆಲ್ಲ ಪ್ಲೇ ಮಾಡಿ ಹೋಗ್ತೀನಿ ಅಂತ ಹೇಳ್ತಾರೆ. ನಾನು ಏನ್ ಗೆಸ್ ಮಾಡಿದ್ನೋ ಅದೇ ವಿಡಿಯೋ ಹಾಕ್ತಾರೆ. ಅಂದ್ರೆ ಹನುಮಂತನ ನಾಮಿನೇಟ್ ಮಾಡೋದಕ್ಕೆ ಹಾಡು ಮುಖಾಂತರ ಹೇಳಿರ್ತಾರಲ್ಲ, ಅದ್ ನೋಡಿದಾಗ್ಲೇ ನನ್ಗೆ ಅನ್ಸಿತ್ತು ಇದು ಯಾಕೋ ಅತಿ ಆಗೈತು rajath ಅಂತ. ಸೊ ಅದನ್ನ ಪ್ಲೇ ಮಾಡಿ ಅವರು ನೀವು ಏನ್ ಕೊಟ್ರಲ್ಲ ರೀಸನ್ ಅದು ಸಹ ತುಂಬಾ ಕಳಪೆ ಆಗಿತ್ತು. ಬೇರೆಯವರೆಲ್ಲ ಏನೋ ಅವರೆಲ್ಲ ಸರಿ ಇಲ್ಲ ಅಂತ ನೀವ್ ಹೇಳೋದಕ್ಕಿಂತ ಫಸ್ಟ್ ನೀವ್ ಹೆಂಗ್ ಕೊಡ್ತಾ ಇದೀರ ರೀಸನ್ ಅನ್ನೋದು ಒಂದ್ ರೀತಿಲಿ ನಿಮ್ಗೆ ಅರ್ಥ ಆಗ್ಬೇಕು. ಇದ್ರಿಂದ ನೀವ್ ವೀಕ್ ಆಗಿ ಕಾಣ್ತೀರಾ ಅಂತ ಹೇಳಿದ್ದು rajathಗೆ ಒಂದ್ ರೀತಿಲಿ ಸ್ಲ್ಯಾಪೇ ಆಗಿತ್ತು ಆಕ್ಚುಲಿ. ಬಟ್ ಒಂದ್ ರೀತಿಲಿ ಏನಂತಾರೆ, ಅವನು ಅದನ್ನ ಸಮಂಜಸ ಮಾಡ್ಕೊಳಕ್ಕೂ ಹೋಗ್ತಾನೆ. ಅಂದ್ರೆ ಅಲ್ಲಿ ಮೇನ್ ಏನು ಅಂತ ಅಂದ್ರೆ ಅವ್ನ ಫ್ರೆಂಡ್ಸ್ ಅಂತಿದ್ರು ಅವ್ರನ್ನ ನಾಮಿನೇಟ್ ಮಾಡ್ದ ಅನ್ನೋದು ಅವನು ಆ ಹಾಡಲ್ಲೆಲ್ಲ ಬರ್ದಿರ್ತಾರೆ. ಅದಕ್ಕೆ sudeep ಅವರು ಯಾಕೆ ಮಾಡಬಾರ್ದು, ಅದು ಅವನ್ ಇಷ್ಟ, ಅದು ನಿಮಗ್ ಯಾಕೆ ಬೇಕು, ಅದು ನಿಮ್ ಇಷ್ಟ ಕಟ್ಕೊಂಡು ಏನಕ್ ಬೇಕಲ್ಲಿ? ಅಲ್ಲಿ ಧನರಾಜಿಗೆ ಕಷ್ಟ ಆಗಿಲ್ಲ, ನಿಮಗ್ ಯಾಕೆ ಬೇಕು? ಆಮೇಲೆ ನೀವು ಮಾತಾಡಿದಾಗ ಅವನು ಮಾತಾಡ್ಲಿಲ್ಲ ಯಾಕೆ ಅಂತ ಅಂದ್ರೆ ಅವನು ಧನರಾಜಿಗೆ ಹೇಳ್ತಾನೆ, ಅಯ್ಯೋ ಬಿಡ, ಅವನ್ ಇಷ್ಟ, ಅವನ್ ಏನೋ ಹೇಳ್ಕೊಂಡಿದ್ದಾನೆ, ಅದಕ್ಕೆ ನಾನ್ ಯಾಕೆ ಮಾತಾಡ್ಲಿ ಅಂತ ಹೇಳ್ದ ಅಂತೆಲ್ಲ ಹೇಳ್ದಾಗ ಒಂದ್ ರೀತಿಲಿ ಸ್ಲಿಪ್ಪರ್ ಶಾಟೆ rajathಗೆ ಬಿದ್ದಿದ್ದೆ ಆಕ್ಚುಲಿ. ಸೊ ಇದೇ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಏನು ಸ್ಟಾರ್ಟಿಂಗ್ ಇಂದ ಬಿಟ್ಕೊ ಬಂದ್ರು rajathನ. ಕಾರಣ ಏನು ಅಂದ್ರೆ ಅವಾಗ ಅವ್ರಿಗೆ TRP ಬೇಕಿತ್ತು. ಆ ಟೈಮಲ್ಲಿ ಅವರು ಲಂಗು ಲಗಾಮ್ ಹಾಕಕ್ಕೆ ಹೋಗಿರ್ಲಿಲ್ಲ ಅಲ್ಲಿ. ಬಟ್ ಆದ್ರೆ ಈಗ ಅಲ್ಲೇ ಹತ್ತತ್ರಕ್ಕೆ ಬಂದಾಗಿದೆ, ಈಗ ಹಾಕ್ಲಿಲ್ಲ, ಈಗ ಇವನಿಗೆ ಬೈಲಿಲ್ಲ ಅಂತ ಅಂದ್ರೆ ಎಲ್ರಿಗೂ ಅದು ಫೇರ್ ಅಂತ ಅನ್ಸಲ್ಲ. ಬೇರೆಯವ್ರು ತಪ್ಪು ಮಾಡ್ದಾಗೆಲ್ಲ ಬೈದು, ಇವ್ನ್ ತಪ್ಪು ಮಾಡ್ದಾಗೆಲ್ಲವ ಸುಮ್ನೆ ಜೈ ಜೈ ಅಂತ ಕುತ್ಕೊಳ್ಳೋಕೆ sudeep ಅವ್ರೇನ್ ಭಜನೆ ಮಾಡಕ ಬಂದಾರೆ ನಂದಿದಕ್ಕೆಲ್ಲ ಅಂತ ಒಂದು ಜನಗಳು ಮಾತಾಡ್ಕೊಳಕ್ ಸ್ಟಾರ್ಟ್ ಆಗಿದ್ರೆ ನಾನು ಮಾತಾಡಿದ್ದೀನಿ. ಸೊ ಅದಕ್ಕೋಸ್ಕರ ಎಲ್ಲ ಒಂದು ಲಗಾಮ್ ಬೀಳ್ತು ಇವತ್ತು, ಸ್ವಲ್ಪನಾದ್ರೂ ಬೀಳ್ತು ಅಂತ ನನ್ನ ಒಂದು ಅನಿಸಿಕೆ ಇವತ್ತು. ಸೊ ಇನ್ನು ಇದಕ್ಕಿಂತ ಮುಂಚೆ ಇನ್ನು ಮುಂದೆ ಹೋಗಿ ಉಸ್ತುವಾರಿಯಾಗಿ ಇವ್ರು ಯಾವ ತರ ನಡ್ಕೊಂಡ್ರು ಅಂತ ತೋರ್ಸೋದಕ್ಕೆ ಒಂದು ವಿಡಿಯೋ ತೋರಿಸ್ತಾರೆ. ಅಲ್ಲಿ ಬಲೂನ್ ಟಾಸ್ಕ್ ಅಲ್ಲಿ ಬಕೆಟ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ತಾರೆ ನೀರ್ ಬೀಳೋತಕ್ಕೆ ಭವ್ಯ ಅವರು. ಅದನ್ನ ಮುಂದ್ಗಡೆ ಇದ್ರು ಅದನ್ನ ನೋಡಿರಲ್ಲ rajath. ಅವ್ರ ಗಮನ ಎಲ್ಲ ಬರೀ ಚೈತ್ರ ಮತ್ತೆ ಧನರಾಜ್ ಅವ್ರ ಮೇಲೆ ಇರುತ್ತೆ. ಸೊ ಅವಾಗ ಮನೆಯವರೆಲ್ಲರಿಗೂ ಗೊತ್ತಾಗುತ್ತೆ ಭವ್ಯ ಅವ್ರದ್ದು ಮೋಸ ಮಾಡಿದ್ದಾರೆ ಅಲ್ಲಿ ಅಂತ. ಭವ್ಯ ಅವ್ರು ಮೋಸ ಮಾಡಿರ್ತಾರೆ, rajath ಅವ್ರು ನೋಡಿರಲ್ಲ. ಆ ಆಟನ ಗೆಲ್ಲೋದು ಇವರೇ ಭವ್ಯ ಅವ್ರ ಟೀಮೇ ಗೆದ್ದಿರುತ್ತೆ. ಸೊ ಇವಾಗ ನೀವೇ ಹೇಳಿ ಅಂತ ಬಿಗ್ ಬಾಸ್ ಇವ್ರು sudeep ಅವರೇ ಹೇಳ್ತಾರೆ, ನೀವು ಮಾಡಿದ ಮೋಸಗಳಿಂದ ಎಷ್ಟು ಕೆಲವು ಜನಗಳಿಗೆ ಮೋಸ ಅನ್ನೋದಕ್ಕಿಂತ ನೀವು ಮಾಡಿದ ತಪ್ಪು ಉಸ್ತುವಾರಿಯಿಂದ ನೀವು ಗಮನಿಸದೇ ಇದ್ದರಿಂದ ಸೊ ಈಗ ಬೇರೆಯವ್ರಿಗೆ ಅನ್ಯಾಯ ಆಗಿದೆಯಲ್ವಾ, ಅದನ್ನು ಎಕ್ಸ್ಪ್ಲಿಸಿಟ್ ಆಗು ಹೇಳ್ತಾರೆ ಅವರು. ಈಗ manju ಅವರು ಒಂದು ಮ್ಯಾಚ್ ಗೆಲ್ತಿದ್ರು, ಎರಡನೇ ಮ್ಯಾಚ್ ಸೋಲ್ತಿದ್ರು. ನೆಕ್ಸ್ಟ್ ಎರಡನೇ ದಿನನೂ ಮೊದಲನೇ ಮ್ಯಾಚ್ ಗೆಲ್ತಿದ್ರು, ಎರಡನೇ ಮ್ಯಾಚ್ ಸೋಲ್ತಿದ್ರು. ನೀವು ಮಾಡಿದ ಕೆಲವೊಂದು ತಪ್ಪುಗಳಿಂದ ಅವ್ರಿಗೆ ತೊಂದರೆ ಆಯ್ತು ಇವಾಗ ಅಂತನೂ ಸಹ ಹೇಳ್ತಾರೆ ಅಲ್ಲಿ. ಅದು ಎಷ್ಟು ನಿಜ. ಅವಾಗ ಇವ್ರು ವಾದ ಮಾಡ್ತಾರೆ rajath ಅವ್ರು ಆಕ್ಚುಲಿ, ಇಲ್ಲ ಸರ್ ನಾನು ಆನೆಸ್ಟ್ ಆಗಿ ಹೇಳ್ತೀನಿ, ನಾನು ನೋಡಿರ್ಲಿಲ್ಲ ಅಷ್ಟೇ, ನಾನು ನೋಡಿದ್ರೆ ಭವ್ಯನೂ ಸ್ಟಾಪ್ ಮಾಡ್ತಿದ್ದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ಟೈಮಲ್ಲಿ ಆನೆಸ್ಟ್ ಆಗಿ ಕರೆಕ್ಟ್ ಆಗಿ ಎಲ್ಲಾರು ಒಬ್ಬೊಬ್ರು ರೀಸನ್ ಕೊಡ್ತಾ ಬರ್ತಾರೆ. ಅವ್ರು ನೋಡಿರ್ಲಿಲ್ಲ ಅಂತ ಹೇಳ್ತಾರೆ, ಏನೇನೇನೋ ಹೇಳ್ತಾರೆ. ಬಟ್ gowthami ನಿಜವಾಗ್ಲೂ ಸ್ಟ್ಯಾಂಡ್ ಔಟ್ ಆಗಿ ಕರೆಕ್ಟ್ ಆಗಿ ಹೇಳ್ತಾರೆ. ಅವ್ರು ಏನಂತ ಹೇಳ್ತಾರೆ ಅಂತ ಅಂದ್ರೆ, ಅವರಿಗೆ ಸೆಲೆಕ್ಟಿವ್ ಪೀಪಲ್ಗಳನ್ನ ಮಾಡ್ಕೊಂಡು ಅವ್ರು ತಪ್ಪು ಮಾಡೋದನ್ನೇ ಕಂಡುಹಿಡಿಯೋದಕ್ಕೆ ಕೂತಿದ್ರು ಅವರು ಅಂತ ಹೇಳ್ತಾರೆ. ಇದೇ ಪದವನ್ನ ನಾನು ಬಳಸಿದ್ದೆ. ಸೊ ಅದೇ ತರ ಇತ್ತು ಇವ್ರದ್ದು. ಯಾಕೆ ಅಂತಂದ್ರೆ ಇವ್ರು ಮಾಡ್ಲಿ manju, ಎಸ್ಪೆಷಲಿ manju ಮತ್ತೆ ಚೈತ್ರ ಅವರಿಬ್ರು ತಪ್ಪು ಮಾಡೋದನ್ನೇ ಕಾಯ್ತಾ ಇದ್ರು ಇವ್ರು. ಅವ್ರನ್ನೇ ನೋಡ್ತಿದ್ರು, ಬೇರೆಯವ್ರು ನೋಡಕ್ಕೆ ಹೋಗ್ತಿರ್ಲಿಲ್ಲ ಆಟದಲ್ಲಿ. ಸೊ ಇದು ಹೆಂಗ್ ಅಫೆಕ್ಟ್ ಆಯ್ತು ನೋಡಿ ಇವಾಗ. ಎಂತ ವೀಕಲ್ಲಿ ಇವ್ರಿಗೆ ಸಿಕ್ಕಿದ್ದು, ತುಂಬಾ ಒಳ್ಳೆ ಅಧಿಕಾರದಿಂದ ಕೊಟ್ಟಂತಹ ವೀಕು, ಟಿಕೆಟ್ ಫಿನಾಲೆ ವೀಕ್ ಇದು. ಯಾರ್ ಬೇಕಾದ್ರೂ ಹೋಗ್ಬೋದಾಗಿತ್ತು, ಈವನ್ ಚೈತ್ರನೇ ಹೋಗ್ಬೋದಿತ್ತು ಟಿಕೆಟ್ ಫಿನಾಲೆ ತಗೊಂಡು, ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಯಾಕೆಂದ್ರೆ ಈಗ ಮೊದಲನೇ ಆಟ ಅವ್ರು ಗೆದ್ದಿದ್ರು, ಈ ಬಲೂನ್ ಆಟದಲ್ಲಿ ಈ ತರ ಮೋಸ ಆಗಿದೆ. ಎರಡನೇ ಆಟನೂ ಇವರೇ ಗೆದ್ದಿದ್ರೆ, ಯಾರು manju ಟೀಮ್ ಅವ್ರು ಗೆದ್ದಿದ್ರೆ manju ಟೀಮಿಂದ ಯಾರೋ ಒಬ್ರು ಹೋಗ್ತಿದ್ರು. ಅಲ್ಲಿ ಇನ್ನೊಂದು ಕ್ಯಾಚ್ ಏನು ಗೊತ್ತಾ, manju ಟೀಮ್ ಅವರಿಂದ ಯಾರು ಒಬ್ರು ಹೋಗಿದ್ರೆ ಈ trivikram ಟೀಮಿಂದ ಅಂದ್ರೆ ಹನುಮಂತ ಟೀಮಿಂದ ಯಾರು ಹೊರಗಡೆ ಹೋಗ್ತಾ ಇದ್ರು? ಆಬ್ವಿಯಸ್ಲಿ ಯಾರು ಹೋಗ್ತಿದ್ರು ಆ ಟೈಮಲ್ಲಿ? ಅವಾಗ ಇನ್ನೂ ಇಂಟ್ರೆಸ್ಟಿಂಗ್ ಆಗ್ತಿತ್ತು ಆಟ. Mokshithan ಕೂರಿಸ್ತಿದ್ರು ಹೊರಗಡೆಗೆ ಅವರು, ಆಬ್ವಿಯಸ್ಲಿ Mokshithanನೇ ಕೂರಿಸ್ತಿದ್ರು ಅವರು, no doubt at all. Mokshita ಹೊರಗಡೆ ಹೋಗ್ತಿದ್ರು ಅವಾಗ. ಸೊ ಆಮೇಲಿನ ಆಟಗಳು ಯಾವ ತರ ಆಗ್ತಿತ್ತು, ಹೆಂಗ್ ಹೆಂಗ್ ಆಗ್ತಿತ್ತು, ಹನುಮಂತ ಹೋಗಕ್ಕಾಗ್ತಿತ್ತಾ ಇಲ್ವಾ, trivikram ಹೋಗಕ್ಕಾಯ್ತಿತ್ತಾ ಇಲ್ವಾ ಗೊತ್ತಿಲ್ಲ. ಸೊ ನಾವು ಆಟದ ಒಂದು ರೂಪನೇ ಚೇಂಜ್ ಆಗ್ಬಿಡ್ತಿತ್ತು ಉಸ್ತುವಾರಿ ಕರೆಕ್ಟಾಗಿ ಮಾಡಿದಿದ್ರೆ. ದುರದೃಷ್ಟವಶಾತ್ ಏನು ಅಂತಂದ್ರೆ ಇನ್ನೂ ಎರಡು ವಿಡಿಯೋ ಪ್ಲೇ ಮಾಡ್ತಾರೆ. ಅದೇ ಒಂದು ಆ ಜಾರಿಟ್ಕೊಂಡ್ ಹೋಗೋ ಒಡ್ಡಾಡೋ ನೀರಿದೆಯಲ್ಲ, ಅಲ್ಲೂ ಭವ್ಯ ಇರ್ತಾರೆ. ಇನ್ನೊಂದು ಇದ್ರ ಮೇಲೆ ಕೋಲ್ ಮೇಲೆ ನಿಂತಿದಾಗ ಆ ವೆಯ್ಟ್ಗಳೆಲ್ಲ ಬಂದು ಒಂದು ಗೂಟದ ಮೇಲೆ ನಿಂತಿರುತ್ತಲ್ಲ, ಅದ್ರ ಮೇಲೂ ನೀರು, ಅದು ಆ ವಿಡಿಯೋನು ತೋರಿಸ್ತಾರೆ. ಅಲ್ಲೆಲ್ಲಾ ತಾವು ದುರದೃಷ್ಟವಶಾತ್ ಅಂದ್ರೆ ಭವ್ಯನೇ ಇರ್ತಾಳೆ. ಅದು ಒಂಥರ ಭವ್ಯಂಗೆ ಫೇವರೇಟ್ ಮಾಡ್ದಂಗೆ ಕಾಣುತ್ತೆ. ಬಟ್ ನನಗನ್ಸಿದ್ದೇನು ಗೊತ್ತಾ, ಅವೆರಡಕ್ಕಿಂತನೂ ಇಂಪಾರ್ಟೆಂಟ್ ಆಗಿ ನನಗೆ ಆ ವಾಟರ್ ಗೇಮ್ ಹಾಕ್ಬೇಕಿತ್ತು ಇವ್ರು. ಯಾಕೆ ಅಂತ ಅಂದ್ರೆ Mokshita ಅವರು ಸಹ ಅಲ್ಲಿ ಮೋಸ ಮಾಡಿದ್ದು ಈಸಿಯಾಗೆ ಕಾಣ್ತಾ ಇತ್ತು. ಅದನ್ನ ಏನಕ್ಕೆ ಹೈಲೈಟ್ ಮಾಡ್ಲಿಲ್ವೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ rajath ಅವರು ಬೌನ್ಸ್ ಬ್ಯಾಕ್ ಮಾಡ್ತಾನೆ ಇದ್ರು, ನಂಗ್ ಮಾಡ್ಲಿಲ್ಲ ಹಿಂಗ್ ಮಾಡ್ಲಿಲ್ಲ ಆ ತರ ಈ ತರ ಅಂತ ಅವ್ರದೇ ಆದ ವಾದಗಳನ್ನು ಮಾಡ್ತಾ ಇದ್ರು. ಕೊನೆಗೆ sudeep ಅವರು ನೀವು ಎಷ್ಟೇ ಇದಕ್ಕೆಲ್ಲ ಒಂದು ರೀಸನ್ ಕೊಟ್ಕೊಂಡು ಹೋಗ್ತಾ ಇದ್ರು ಸಹ ನೀವು ಅಷ್ಟೇ ಕೆಳಗಡೆ ಬೀಳ್ತೀರಾ ಅಂದಾಗ ಸೈಲೆಂಟ್ ಆಗ್ತಾರೆ ಅವರು. ಸೊ ಅಲ್ಲಿಗೆ ಒಪ್ಕೊಳ್ತಾರೆ ಅವ್ರು, ಉಸ್ತುವಾರಿ ಸರಿ ಮಾಡ್ಲಿಲ್ಲ ಅಂತ. ಅದೇ ತರ ಬ್ರೇಕ್ ಟೈಮಲ್ಲೂ ಸ್ವಲ್ಪ ಎಗರಾಡ್ತಾರೆ trivikram ಮತ್ತೆ ಧನರಾಜ್ ಮೇಲೆಲ್ಲ ಎಗರಾಡ್ತಾರೆ ಅವರು. ಅಂದ್ರೆ ಅವ್ರುಗಳು ನನ್ನ ಮಾತುಗಳು ಕೇಳ್ತಿದ್ರ ನೀವು, manju ಕೇಳ್ತಿದ್ನ ಅಂತ. ಒಟ್ನಲ್ಲಿ manju ಜಪ ಅಂತೂ ನಿಲ್ಸಲ್ಲ ಇವನು ಅಂತ ನನ್ಗನ್ನಿಸ್ತು. ಇನ್ನು sudeep ಅವರು ಭವ್ಯ ಅವರು ಆ ಜಾರ್ ಇಟ್ಕೊಂಡಿದ್ದ ಟೈಮ್ ಬಗ್ಗೆ ಮತ್ತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಕೇಳ್ತಾರೆ ಭವ್ಯ ಅವ್ರಿಗೆ, ನೀವೇ ಆ ತರ ಈ ತರ ಎರಡ್ ಕೈಲಿ ಇಟ್ಕೋಬೋದಾ ಅಂತ ಕೇಳ್ಬೋದಾಗಿತ್ತು, ಇಲ್ಲ ನಾನು ಇಟ್ಕೊಂಡಿದೀನಿ ಅವ್ರಿಗೂ ಅವಕಾಶ ಕೊಡಿ ಅಂತ ಕೇಳ್ಬೋದಿತ್ತು ಅಂದಾಗ ಭವ್ಯ ಅವರು ಅಲ್ಲಿ sudeep ಅವ್ರದ್ದು ಏನು ಇಂಟೆನ್ಷನ್ ಇರಲ್ಲ, ಬಟ್ ಭವ್ಯ ಅವರೇ ತಲೆ ಮುನ್ನಾಗ್ ಬಂದ್ ಸಿಗಾಕೊಳ್ತಾರೆ. ಕಾರಣ ಏನಂತಂದ್ರೆ ಅವ್ರ ಕೈ ಎತ್ಬಿಟ್ಟು ಮಾತಾಡಕ್ ಹೋಗ್ಬಿಟ್ಟು, ಇಲ್ಲ ಸರ್ ನಾನು rajath ಅವ್ರನ್ನ ಕೇಳ್ದೆ, ಅವ್ರು ಇಟ್ಕೋಬಹುದು ಅಂದ್ಮೇಲೆನೆ ಇಟ್ಕೊಂಡೆ ಅಂತ ಹೇಳ್ತಾರೆ. ಸೊ ಅಲ್ಲಿ rajath ಅವರು ನಾನು ಆತರ ಹೇಳೇ ಇಲ್ಲ ಅಂತ ಬಂದಿರುತ್ತೆ ಅದು. ಸೊ ಅವಾಗ ಅವ್ರು ಏನ್ ಮಾಡ್ತಾರೆ sudeep ಅವರು, ಈಗ ತಾನೇ ನೀವು ಈ ತರ ಹೇಳಿದ್ರಿ, ಈ ಜನಗಳಿಗೆ ಈ ಸ್ಟೇಟ್ಮೆಂಟ್ ಹೊರಗಡೆ ಹೋಗಿರುತ್ತೆ, ಯಾವ ತರ ಕಾಣಿಸುತ್ತೆ ನೀವೇ ನೋಡಿ ಅಂತ ಹೇಳ್ತಾರೆ. ಅವಾಗ ಸ್ವಲ್ಪ ಭವ್ಯ ಅವ್ರಿಗೆ ಆನ್ಸರ್ ಇರಲ್ಲ, ಅವರು ಅಳೋದಿಕ್ ಸ್ಟಾರ್ಟ್ ಆಗ್ತಾರೆ. ಅವ್ರು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವರು ಒಳಗಡೆ ಏನು ಒಂದು ಇನ್ನರ್ ಫೀಲಿಂಗ್ ಇತ್ತು ಅದು ಹೊರಗಡೆ ಬರುತ್ತೆ. ಏನಪ್ಪಾ ಅಂತ ಅಂದ್ರೆ ಆ ಲಾಸ್ಟ್ ವೀಕ್ ಆಟದಿಂದ ಅವರು ಡಿಸ್ಟರ್ಬ್ ಆಗಿರೋದು ಕಾಣ್ತಾ ಇತ್ತು. ಅವ್ರ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಆದಂತ ಒಂದು ಮೋಸ ಅಂತ ಬರುತ್ತಲ್ಲ, ಸೊ ಅಲ್ಲಿಂದ ಅವರು ಡಿಸ್ಟರ್ಬ್ ಆಗಿರೋದು ಕಾಣ್ತಾ ಇತ್ತು. ಆದ್ರೂ ಅವ್ರು ಎಷ್ಟು ಪುಷ್ ಮಾಡ್ಬೇಕು ಅಷ್ಟು ಪುಷ್ ಮಾಡ್ತಾ ಇದ್ರು, ಬಟ್ ಅದು ನಿಜವಾಗ್ಲೂ ಹೊರಗಡೆ ಬಂತು. ಬಟ್ ನನಗೆ ಓವರ್ ಆಲ್ ಆಗಿ ನಾನು ಭವ್ಯನ ಆಟನ ಸೂಕ್ಷ್ಮವಾಗಿ ಗಮನಿಸಿದಾಗ ಏನಾಯ್ತು ಅಂತ ಏನ್ ನೋಡಿದೀನಿ ಅಂತ ಅಂದ್ರೆ, ಅವ್ರಿಗೆ ಆಟ ಗೆಲ್ಬೇಕಾದ್ರೆ ಅಂದ್ರೆ ಅಕ್ಸೆಪ್ಟೆನ್ಸ್ ಇಲ್ಲ, ಗೆಲ್ದ್ಬಿಡ್ಬೇಕಷ್ಟೇ, ಹೆಂಗಾದ್ರೂ ಸರಿ ಗೆದ್ಬಿಡ್ಬೇಕು. ಆಮೇಲೆ ಅವ್ರ ತಪ್ಪನ್ನ ಬೇರೆಯವ್ರ ಮೇಲೆ ಹಾಕ್ಬಿಡ್ತಾರೆ ಫಸ್ಟ್. ಅಂತ ಅಂದ್ರೆ ಇವಾಗ ನೀವು ಎಕ್ಸಾಂಪಲ್ ಮಾಡಿ, ಆ ಹನುಮಂತಂಗೆ ಹೊಡಿತಾರಲ್ಲ, ಆ ಹನುಮಂತಂಗೆ ಹೊಡೆದಿದ್ದ ಟೈಮಲ್ಲಿ ಅವರು rajath ಹತ್ರ ಬ್ಲೇಮ್ ಮಾಡೋದು, ಅವರು ಟೀ ಶರ್ಟ್ ಇಟ್ಕೊಂಡು ಎಳೆದ್ರು ಅದಕ್ಕೆ ಹೊಡೆದೆ ಅಂತ ಹೇಳ್ತಾರೆ. ಹನುಮಂತ ಆಕ್ಚುಲಿ ಟೀ ಶರ್ಟ್ ಇಟ್ಕೊಂಡು ಎಳ್ದೇ ಇರಲ್ಲ. ಸೊ ಹಂಗಾಗಿ ಇದನ್ನು ಎಷ್ಟೋ ಸರಿ ಮಾಡಿದ್ದಾರೆ ಹನುಮಂತ ಅವರು, ಸಾರಿ ಇವ್ರು ಯಾರೋ ಭವ್ಯ ಅವ್ರು ಮಾಡಿದ್ದಾರೆ. ಸೊ ಈ ತರ ಒಂದು ಬುದ್ಧಿಗಳನ್ನ ಅವರು ನಿಜವಾಗ್ಲೂ ತಿದ್ಕೊಬೇಕು. ಇನ್ನೂ ಸ್ವಲ್ಪ ಚೈಲ್ಡಿಶ್ ಬಿಹೇವಿಯರ್ ಇದೆ, ಅಂದ್ರೆ ಒಂದ್ ಏಟ್ ಹೊಡೆದ್ರೆ ಅವ್ನು ಹೊಡೆದ ಅದಕ್ಕೆ ನಾನು ಹೊಡೆದೆ, ಈ ತರ ಒಂದು ಬುದ್ಧಿಗಳು ಇನ್ನೂ ಭವ್ಯ ಅವರಲ್ಲಿ ಇದೆ. ಅದು ಆಕ್ಚುಲಿ ಅದೇ ಈ ಮನೆ ಒಳಗೆ ಕಾಣ್ತಾ ಇರೋದು. ಸ್ವಲ್ಪ ಅದನ್ನೇ ಸ್ವಲ್ಪ sudeep ಅವರು ಇವನ್ನೆಲ್ಲ ಬಿಡ್ಬೇಕು, ಇಲ್ಲ ಅಂದ್ರೆ ಒಪ್ಕೊಂಡು ಹೊರಗಡೆ ಬರ್ಬೇಕು ಅಂತನ ಇಂಡೈರೆಕ್ಟ್ ಆಗೇನೆ ಹೇಳ್ತಾರೆ ಅವರು. ಇದ್ರ ಮಧ್ಯೆ rajath ಮತ್ತೆ ಯಾರು gowthami ಅವ್ರ ಮಧ್ಯೆ ಸ್ವಲ್ಪ ವಾದ ನಡೆಯುತ್ತೆ. ಅಂದ್ರೆ rajath ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಸರ್ ನಾನು ಒಪ್ಕೊಳ್ತೀನಿ, ನನ್ನೆಲ್ಲ ಉಸ್ತುವಾರಿ ಕಡೆಯಿಂದ ತಪ್ಪಾಗಿದೆ, ಆದ್ರೆ ನಾನು ಯಾವ್ದೋ ಟೀಮಿಗೆ ಯಾರೋ ಸೆಲೆಕ್ಟಿವ್ ಪೀಪಲ್ಗಳಿಗೆ ಒಂದು ಫೇವರ್ ಮಾಡೋದಿಕ್ ಹೋಗಿ ನಾನ್ ಮಾಡ್ದೆ ಇವನ್ನೆಲ್ಲ ಅಂತ ಹೇಳ್ತಿದ್ದಾರೆ. ಅದು gowthami ಅವ್ರು ಹೇಳ್ತಾ ಇದ್ದಾರೆ, ಯಾರು ಸೆಲೆಕ್ಟಿವ್ ಪೀಪಲ್ ಜೊತೆ ಇದ್ದಾರೆ ಅಂತ ಅವರೇ ತಿಳ್ಕೊಂಡು ನನ್ ಮೇಲೆ ಈ ತರ ಫೇವರ್ ನನ್ ಮೇಲೆ ಈ ತರ ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿದಾಗ gowthami ಕ್ಲಿಯರ್ ಆಗಿ ಹೇಳ್ತಾರೆ, ನಾನು ಹೇಳಿದ ಪದನೇ ಇವ್ರು ಅರ್ಥ ಮಾಡ್ಕೊಂಡಿಲ್ಲ, ನಾನ್ ಹೇಳ್ತಾ ಇರೋದು ಸೆಲೆಕ್ಟಿವ್ ಪೀಪಲ್ಗಳು ತಪ್ಪು ಮಾಡ್ಲಿ ಅಂತ ಕಾಯ್ತಾ ಇದ್ರು ಉಸ್ತುವಾರಿ ಅಂತ. ಸೊ ಹೌದು, ತುಂಬಾ ಸ್ಟ್ರಾಂಗ್ ಆಗಿ gowthami ಹೇಳಿದ್ದು ನಾನು ಅಗ್ರಿ ಮಾಡ್ತೀನಿ. ಅದೇ ತರನೇ rajath ಅವರು ಉಸ್ತುವಾರಿ ಮಾಡಿದ್ದು ಅದೇ ತರನೇ ಇತ್ತು. ಸೊ ಇನ್ನು ಇಲ್ಲಿ ನಾ ಇನ್ನೊಂದನ್ನ ಗಮನಿಸಿದ್ದೇನು ಅಂತ ಅಂದ್ರೆ, ಅವಾಗ ಇವರು sudeep ಅವ್ರಿಗೇನೆ ಇವ್ರು ವಾದ ಮಾಡ್ತಾರೆ. ಅಂದ್ರೆ ಹೌದು ಸರ್, manju ಅವ್ರ ಟೀಮ್ ಅವರೇ ತುಂಬಾ ತಪ್ಪು ಮಾಡ್ತಾ ಇದ್ರು, ನಾನು ಅದಕ್ಕೆ ಅವ್ರ ಮೇಲೆ ಗಮನಿಸ್ತಾ ಇದ್ದೆ, ಇನ್ನೊಂದು ಟೀಮು ನಾನು ಹೇಳಿದ್ದನ್ನ ಕೇಳ್ತಾ ಇತ್ತು, ಸೊ ಹಾಗಾಗಿ ಅವ್ರ ಟೀಮ್ಗೆ ನಾನು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ದೆ ನೋಡ್ಲಿಕ್ಕೆ, ಅವ್ರು ತಪ್ಪು ಮಾಡೋದನ್ನ ಅಂತ ಹೇಳ್ತಾರೆ. ಅಲ್ಲೇ ತಗಳಾಕೊಳ್ಳೋದು rajath. ಅಂದ್ರೆ ಅವರೇ ಒಪ್ಕೊಂಡಂಗಾಯ್ತು, ಹೌದು ನಾನು ಅವ್ರ ಟೀಮ್ ಅವ್ರನ್ನ ಜಾಸ್ತಿ ನೋಡ್ತಿದ್ದೆ ಅಂತ. ಫಸ್ಟ್ ಆಫ್ ಆಲ್ ಇದೇ ಮಾತನ್ನ ಬೇರೆಯವ್ರು ಹೇಳಿದ್ರು sudeep ಅವರು ಅಲ್ಲೇ ಕೌಂಟರ್ ಅಟ್ಯಾಕ್ ಮಾಡ್ತಿದ್ರು. ಏನೋ ಗೊತ್ತಿಲ್ಲ, ಅವನು rajath ಸ್ವಲ್ಪ ಟೆನ್ಷನ್ ಆದಂಗೆ ಮಾತಾಡ್ತಾ ಇದ್ರು. ಅಂದ್ರೆ ನನ್ ಮೇಲೆ ಏನೋ ಆರೋಪ ಬರ್ತಾ ಇದೆಯಲ್ಲ ಅಂತ ಅವರು ವಾದ ಮಾಡಕ್ ಸ್ಟಾರ್ಟ್ ಆದ್ರಲ್ಲ, ಮೋಸ್ಟ್ಲಿ ಅದಕ್ಕೋಸ್ಕರನೇ sudeep ಅವರು ಒಂದು ಸ್ಮಾರ್ಟ್ ಆಗಿ ಸ್ಟಾಪ್ ಮಾಡಿದ್ರು ಅಂತ ನನ್ಗನ್ನಿಸ್ತು. ಯಾಕೆ ಅಂತಂದ್ರೆ rajathಗೆ ಉಗಿಯೋದಾಗಿದ್ರೆ ಅಲ್ಲಿ ಇನ್ನೂ ಉಗಿಬೋದಾಗಿತ್ತು. ಹೆಂಗೆ ನೀನ್ ಡಿಸೈಡ್ ಮಾಡ್ದೆ ಅವರಿಂದ ತಪ್ಪಾಯ್ತು ಅಂತ? ಫಸ್ಟ್ ತಪ್ಪಾಗಿದ್ದೆ ಭವ್ಯ ಕಡೆಯಿಂದ, ಅಲ್ಲಿಂದ ತಪ್ಪುಗಳು ಸ್ಟಾರ್ಟ್ ಆಗಿದ್ದು. ಸೊ ಹಂಗಾಗಿ ನೀನ್ ಹೆಂಗೆ ಡಿಸೈಡ್ ಮಾಡ್ಕೊಂಡೆ ಅವ್ರ ಟೀಮರ್ನೇ ಮಾತಾಡ್ಬೇಕು ಅಂತ ಇನ್ನೂ ಕೇಳ್ಬೋದಾಗಿತ್ತು sudeep ಅವ್ರು. ಕೇಳೋದಾಗಿದ್ರು ಅವ್ನ ತಲೆಮನಾಗ ಸಿಗಾಕೊಂಡಿತ್ತು. ಬಟ್ ಸ್ಮಾರ್ಟ್ ಆಗಿ sudeep ಅವರು, ನೋಡಿ rajath, ಇದನ್ನ ಡಿಗ್ ಮಾಡ್ತಾ ಹೋದ್ರೆ ನಿಮ್ದೇ ಮರ್ಯಾದೆ ಜಾಸ್ತಿ ಹೋಗುತ್ತೆ ಅಂತೇಳಿ ಅವ್ರನ್ನ ಸೈಲೆಂಟ್ ಮಾಡಿದ್ದು ಕಾಣ್ತು ಅಲ್ಲಿ. ಇನ್ನು ಉತ್ತಮ ತಗೊಂಡಿದ್ದಂತಹ ಚೈತ್ರ ಅವ್ರ ಬಗ್ಗೆ ಸ್ವಲ್ಪ ಒಂದಷ್ಟು ಕಾಮಿಡಿ ನಡೆಯುತ್ತೆ, ಒಂದೆರಡು ಲೈನಲ್ಲಿ ಕಾಮಿಡಿ ನಡೆಯುತ್ತೆ. ಆಮೇಲೆ ಡೈರೆಕ್ಟ್ ಆಗಿ ಇದಕ್ ಬರ್ತಾರೆ, ಅಂದ್ರೆ ಕಳಪೆ ತಗೊಳಂತ ಮಂಜಣ್ಣಂತ ಬರ್ತಾರೆ. manju ಅಣ್ಣಂಗೆ ಆ ವಿಡಿಯೋನ ತೋರಿಸ್ತಾರೆ ಮತ್ತೆ. ಅಂದ್ರೆ ಏನು ಪ್ರಾಮಿಸ್ ಮಾಡಿದ್ರಲ್ಲಪ್ಪ ಲಾಸ್ಟ್ ವೀಕ್ ಫೋಟೋಗಳು ಕಟ್ಟಿ ನಾನು ಅವ್ರ ಫ್ರೆಂಡ್ಶಿಪ್ ಬಿಡ್ತೀನಿ ಅಂತ, ಇವರು gowthami ಅವರು ಸಹ manju ಫ್ರೆಂಡ್ಶಿಪ್ ಬಿಡ್ತೀವಿ ಅಂತ ಹೇಳಿದ್ರಲ್ಲ, ಆ ವಿಡಿಯೋಗಳನ್ನ ತೋರಿಸ್ತಾರೆ ಎಲ್ರಿಗೂ. ಎಲ್ಲಿ ಆ ಥರ ನಡ್ಕೊಂಡ್ರ ಅಂತ ಕೇಳ್ತಾರೆ. ಯಾ ಇಲ್ಲ ಅನ್ನೋ ತರನೇ ಇಬ್ಬರಿಂದನೂ ಆನ್ಸರ್ ಬರುತ್ತೆ. ಅಲ್ಲಿ gowthami ಅವರು ಸ್ಮಾರ್ಟ್ ಆಗಿ ಆನ್ಸರ್ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ gowthami ತುಂಬಾ ಸ್ಮಾರ್ಟ್ ಆಗಿ ಆನ್ಸರ್ ಮಾಡ್ತಾರೆ. sudeep ಅವರೇ ಒಂದ್ ಫಸ್ಟ್ ಸ್ಟಾರ್ಟಿಂಗ್ ಅವರು ತಪ್ಪು ಮಾಡ್ತಾರೆ, ಒಂದ್ 80-85% ನನ್ನ ಆ ಥರ ಫ್ರೆಂಡ್ಶಿಪ್ ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಬಟ್ ಆಗ sudeep ಅವರು ಸ್ವಲ್ಪ ಆ ಥರ ನೀವೇನ್ ಹೇಳ್ತಿರಲ್ಲ ಅದ್ರ ಮೇಲೆ ಜ್ಞಾನ ಇರ್ಲಿ, ಮೈಂಡ್ your words ಅಂತ ಅಂದಾಗ, ಸೊ ಯೋಚನೆ ಮಾಡಿ ಮಾತಾಡಿ ಅಂದಾಗ ಅವರು ಕ್ಲೀನ್ ಆಗಿ ಅದನ್ನ ಪಾಲಿಶ್ ಮಾಡಿ ಕ್ಲೀನ್ ಆಗಿ ಮಾತಾಡ್ತಾರೆ, ಒಂದು ಅರ್ಥ ಬರೋ ತರ ಮಾತಾಡ್ತಾರೆ, ಫೇರ್ ಅನಫ್ ಅಂತಾನು ಅಂತಾರೆ sudeep ಅವರು. ಅದೇ ಈ ಮಂಜಣ್ಣ ಅಂತ ಬಂದಾಗ ಮತ್ತೆ ಕಾಮಿಡಿ ಪೀಸ್ ಆಗಿ ಹೋಗ್ತಾನೆ ಮಂಜಣ್ಣ. ಅವನಿಗೆ ಯಾವ ತರ ಹೇಗ್ ಮಾತಾಡಬೇಕು, ಏನ್ ಮಾತಾಡಬೇಕು ಅಂತ ಸ್ವಲ್ಪ ಪದಗಳ ಬಳಕೆಯಲ್ಲಿ ಅವನು ತುಂಬಾ ವೀಕ್ ಇದ್ದಾನೆ ಆಯ್ತಾ. manju ತುಂಬಾನೇ ವೀಕ್ ಇದ್ದಾನೆ. ಅದ್ರ ಜೊತೆಗೆ ಇವತ್ತು ಕೂತಿದ್ದೆಲ್ಲ ನೋಡಿದ್ರೆ ಒಂದು ರೀತಿಲಿ ಹಾನೆಸ್ಟ್ ಆಗಿ ಒಬ್ಬ ಮೆಂಟಲ್ ಪೇಷಂಟ್ ಕೂತಿರ್ತಾರಲ್ಲ ಅದೇ ತರನೇ ಕೂತಿದ್ದೆ. ಆಕ್ಚುಲಿ ನಿಜವಾಗ್ಲೂ ಡಿಸರ್ವ್ಡ್ ಪೀಪಲ್ ಈಗ ಇಷ್ಟು ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದ್ರು. ಆದ್ರೆ ಇನ್ ಮೇಲೆ ಇನ್ನು ನೆಕ್ಸ್ಟ್ ವೀಕ್ ಹೋಗೋದಿಕ್ಕೆ ಅರ್ಹತೆ ಇದೆಯಾ manjuಗೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಕ್ವಶನ್ ಮಾರ್ಕ್ ಇದೆ ನನ್ಗೆ ತಲೆಯಲ್ಲಿ. ಸೊ ಈಗ ಭವ್ಯ ಅವ್ರು ಸೇಫ್ ಆಗ್ತಾರೆ. ಇವತ್ತು ನಾಮಿನೇಷನ್ ಇಂದ ಭವ್ಯ ಅವ್ರು ಸೇಫ್ ಹಾಕಿದ್ದಾರೆ. ಈಗ ಫೈಟ್ ಇರೋದು ನನ್ನ ಒಂದು ಸ್ಟ್ರಾಂಗ್ ಫೀಲಿಂಗು ಯಾರಿಗೆ, ನಾವು ಚೈತ್ರ ಅವರಿಗೆ ಉತ್ತಮ ಕೊಟ್ಟಾಯ್ತು, ಯಾರೋ ನಮ್ಮ ಕಲರ್ಸ್ ಕಡೆಯಿಂದ ಅದೇ ಅವರಿಗೆ ತುಂಬಾ ದೊಡ್ಡ ಗೆಸ್ಚರ್ ಕೊಟ್ಟಿರೋದು, ನಿಮ್ಗೆ ಉತ್ತಮ ಕೊಡ್ಸಿದೀವಮ್ಮ, ಇನ್ಮೇಲೆ ಹೋಗು ಸಾಕು, ನಿನ್ನಿಂದ ನಮ್ಗಿನ್ನೇನು TRP content ಬರಲ್ಲ ಇನ್ಮೇಲೆ ನಿನ್ನಿಂದ, ಸೊ ನೀನು ಹೋಗು ಅಂತ ಕಳಿಸ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾರು ಹೋಗ್ತಾರೆ ಅಂತ ನಾನು ಇನ್ನೂ ಗೆಸ್ ಮಾಡೋಕ್ಕಾಗಲ್ಲ, ಬಟ್ ಆದ್ರೂ ಅವರೇ ಇರ್ಬೋದು ಅಂತ ನನ್ನ ಒಂದು ಸ್ಟ್ರಾಂಗ್ ಫೀಲಿಂಗು.
ಸೊ ಅದು ಬಿಟ್ರೆ, ಈಗ ಚೈತ್ರ ಅವರನ್ನ ಬಿಟ್ರೆ ಈಗ ಹೆಡ್ ಟು ಹೆಡ್ ಫೈಟ್ ಇರೋದು ನನ್ನ ಭಾವನೆ gowthami. ಈಗ ಅವ್ರ 4 ಜನ ಅಂದ್ರೆ ಹನುಮಂತು, rajath, trivikram, ಭವ್ಯ, ಇವ್ರು 4 ಜನ ಟಾಪ್ 4ಗಳು ಬಂದಾಗಿದೆ. ಅದು ಇನ್ 2 ಸೀಟಿಗೆ ಒಬ್ಬ ಹುಡುಗ ಒಂದ್ ಹುಡುಗಿ ಹೋಗೇ ಹೋಗ್ತಾರೆ ಅಂತ ನಾನ್ ಅನ್ಕೊಂಡಿದೀನಿ. ಅದ್ರಲ್ಲಿ Manjanna versus Dhanraj, Mokshita versus Gowthami. ಇದ್ರಲ್ಲಿ ಯಾರಿಗೆ ಹೆಡ್ ಟು ಹೆಡ್ ಫೈಟ್ ಇದೆ ಆಯ್ತಾ ಇಬ್ರಿಗೂನು. ಯಾಕೆಂದ್ರೆ ಅಷ್ಟೇ ವೀಕ್ ಆಗಿ ಮಂಜಣ್ಣ ಆಡಿದಾನೆ. ಸೊ ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಸೊ ಇಲ್ಲಿ ಧನರಾಜು ತುಂಬಾ ವೀಕ್ನೆಸ್ ಇದೆ ಆಯ್ತಾ. ಧನರಾಜು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಅದೇನು ಹೇಳ್ತಾರಲ್ಲ, ನಾನು ರೈಲ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ ಒಂದು ಇದ್ ಮಾಡ್ತಾರೆ ಸ್ಟೇಟ್ಮೆಂಟ್ಗಳು. ಅಯ್ಯೋ ನಾವ್ ಹಂಗ್ ಮಾಡ್ಬೇಕಿತ್ತು, ಚೈತ್ರನ ಕೂರಿಸ್ಬಿಟ್ಟ ಗೆಳೆಯ, ಕೂರಿಸ್ಬಾರ್ದಾಗಿತ್ತು ಗೆಳೆಯ, ಚೈತ್ರ ನಾಮಿನೇಟ್ ಮಾಡ್ಬಿಟ್ರು ಗೆಳೆಯ. ಇದು ಪ್ರತಿ ಸರಿ ವರ್ಕೌಟ್ ಆಗಲ್ಲ. ಕನ್ಫ್ಯೂಷನ್ ಅಲ್ಲಿ ಏನೇನೋ ಮಾಡ್ಬಿಡೋದು, ಆಮೇಲೆ ಅದ್ರ ಬಗ್ಗೆ ಹಿಂದ್ಗಡೆ ಹೋಗ್ಬಿಟ್ಟು ಬ್ಯಾಕ್ ಗ್ರೌಂಡ್ ಅಲ್ಲಿ ಅದಕ್ ಮಾತಾಡೋದು, ಇದು ಎಲ್ಲ ಸರಿನೂ ವರ್ಕೌಟ್ ಆಗಲ್ಲ ಧನರಾಜ್ದು. ಸೊ ಜನಗಳಿಗೆ ಅದು ರಿಪೀಟೆಡ್ ಅಂತ ಅನ್ಸ್ಬಿಡುತ್ತೆ. ಅವನು ವೀಕ್ ಮೈಂಡೆಡ್, ಅವನಿಗೆ ಡಿಸಿಷನ್ ತಗೊಳಕ್ ಬರಲ್ಲ ಅಂತ ಅನ್ಸುತ್ತೆ. ಎಲ್ಲೋ ಒಂದು ಸಾರಿ ಎಲ್ಲರೂ ತಪ್ಪು ಮಾಡಿದಿಕ್ಕೆ ಅವನ ಅದನ್ನ ಹೈಲೈಟ್ ಮಾಡಿ ಇದಕ್ಕೆ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರ್ಬೋದು. ಬಟ್ ಅದೇ ಯಾವಾಗ್ಲೂ ಸರಿ ಅಂತ ನಾನು ಒಪ್ಪಲ್ಲ ಅದನ್ನ. ಸೊ ಈ ತರ ಕಾಂಪಿಟೇಷನ್ ಇರ್ಬೇಕಾದ್ರೆ ಇವಾಗ ಇವರಿಗೆ ಮಂಜುಗೆ ನಿಜವಾಗ್ಲೂ ಈಗ ಕಳಪೆ ಕೊಟ್ಟಿದಾರಲ್ಲ, gowthami ಕ್ಲೀನ್ ಆಗೇ ಹೇಳ್ತಾರೆ, ಕಳಪೆ ಇವನಿಗೆ ಏನು ಸಿಕ್ಕಿದೆ ಅಂದ್ರೆ ಅವ್ರು ಆತರ ಆಡ್ತಿದ್ದಾರೆ, ಇದೇ ತರ ಇದ್ರೆ ಆಟದ ಮೇಲೆ ಬರೀ ಆಟದ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಬೇಕು, ಅವ್ರು ಬೇರೆದೆಲ್ಲ ಕಾನ್ಸಂಟ್ರೇಷನ್ ಮಾಡ್ತಿದ್ದಾರೆ ಅಂತ ಹೇಳಿ ಇದೇ ತರ ಇದ್ರೆ ಕಳಪೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು trivikram ಅಂತೂ ತುಂಬಾ ಚೆನ್ನಾಗೇ ಹೇಳ್ತಾರೆ, ಮೊದ್ಲು ಹುಲಿ ಆಗಿತ್ತು, ಈಗ ಹಾಲ್ ಕುಡಿಯಕ್ ಸ್ಟಾರ್ಟ್ ಆಗ್ಬಿಟ್ಟು ಬೆಕ್ಕಾಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಈಗ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಅವನಿಗೆ ಗೊತ್ತಿಲ್ಲ ಬೆಕ್ಕ ಹುಲಿಯ ಅಂತ ಅಂತ. ಸೊ ಇನ್ನು ಇವರು ಅಷ್ಟೇ, rajath ಅವರು, ಅವ್ರು manju ಜಪ ಮಾಡ್ತಾನೆ ಇರೋರು, ಅವ್ರು ಬಿಡ್ತಾರ? ಅವ್ರು ಬಿದೋಗ್ಬಿಟ್ಟಿದ್ದಾರೆ ಸರ್, ಬೇರೆಯವ್ರಿಗೆ ಎಲ್ಲಿ ನೋವಾಗುತ್ತೆ ಅಂತ ಮಾತಾಡಕ್ಕೆ ಹೋಗಲ್ಲ, ಇನ್ ಎದ್ ಬರೋದು ಕಷ್ಟ ಇದೆ ಅಂತ ಹೇಳ್ತಾರೆ. ಸೊ ಇವ್ರು sudeep ಅವ್ರು ಹೇಳ್ತಾರೆ, ಯಾವಾಗ ರೀ manju ಎದ್ ಬರೋದು ಅಂತ, ಇವನು ಅತಿ ಶೀಘ್ರದಲ್ಲಿ ಅಂತ ಹೇಳ್ತಾನೆ. ಸೊ ಈ ತರ ಡೈಲಾಗ್ಗಳನ್ನ ನಾವು ಫಿಲಮ್ ಅಲ್ಲಿ ನೋಡಕ್ಕಷ್ಟೇ ಚೆನ್ನಾಗಿರೋದು, ನಮ್ಗೆ ಹೊರಗಡೆಯಿಂದ ನೋಡ್ತಾ ಇರೋರು ಗೊತ್ತಾಗುತ್ತೆ. ನೀವು ಅತಿ ಶೀಘ್ರದಲ್ಲಿ ಮನೆಯಿಂದ ಹೊರಗಡೆ ಬರ್ತೀರಿ ಅಂತ ನನ್ಗೆ ಯಾಕೋ ಅನಿಸ್ತಾ ಇದೆ. ಸೊ ನೋಡ್ಬೇಕು, ಇವ್ರಿಗೆ ತುಂಬಾನೇ ಕಷ್ಟ ಇದೆ ಮೇಲೋಗೋದು. ಇವ್ರಿಗೇನಾದ್ರು ಲಕ್ ಬರ್ಬೇಕು ಅಂತ ಅಂದ್ರೆ ಏನೋ ಸಿಂಪತಿ ಒಟ್ಟು ಬೀಳ್ಬೇಕಷ್ಟೇನೆ. ಅದು ಬಿಟ್ರೆ ಇವ್ರ ಆಟ ಅಂತ ತುಂಬಾ ಕೆಳಗಡೆಗೆ ತೀರಾ ಕೆಳಗಡೆಗೆ ಬರ್ತಾ ಇದೆ. ಅದ್ರಲ್ಲಿ ಎಸ್ಪೆಷಲಿ gowthami ಹಿಂದೆ ಹೋಗ್ತಾ ಇರೋ ರೀತಿ ನಿಜವಾಗ್ಲೂ ಸರಿ ಇಲ್ಲ ರೀ. ಇನ್ನು ಭವ್ಯ ಅವರು ಹನುಮಂತಂಗ್ ಹೊಡೆದಿದ್ದ ಟಾಪಿಕ್ ಬರುತ್ತೆ, ಅದನ್ನೇನೋ ಒಂದು ಆಟದ ಹೀಟಲ್ಲಿ ಹೊಡೆದಿರೋದು ಅಂತ ಬಿಟ್ಟಿರ್ಬೋದು. bigg boss ಅವ್ರು ಕಳಿಸ್ಬೇಕಾಗಿತ್ತು, ಎಲ್ರಿಗೂ ಒಂದು ಫೇರ್ ನ್ಯಾಯ ಇರ್ಬೇಕಾಗಿತ್ತು. ಏನೋ ಗೊತ್ತಿಲ್ಲ, bigg boss ಅವ್ರು ನಿಮ್ಮ ತಪ್ಪನ್ನ ಕ್ಷಮಿಸಿರ್ಬೋದು ಆಟದ ಹೀಟಲ್ಲಿ ನೀವು, ಬಟ್ ಆದ್ರೂ ನೀವು ಕೈ ಎತ್ತಿ ಹೊಡೆದಿದ್ದೀರಾ. ಸೊ ಇದೇ ತರ ಬೇರೆಯವ್ರು ಯಾರೇ ಮಾಡಿದ್ರು ಇನ್ ಮುಂದೆ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕಾಗಿ ನನ್ನ ವಿನಂತಿ bigg boss ಅಲ್ಲಿ ಅಂತ sudeep ಅವ್ರು ಹೇಳ್ತಾರೆ. ಬಟ್ ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಟು ಬಿ ಆನೆಸ್ಟ್, ಒಂದು ಫೇರ್ ಅಂತ ಫೇರ್ ಗೇಮ್ ಅಂತ ಅಂದಮೇಲೆ ಒಂದು ಶಿಕ್ಷೆ ಆಗ್ಲೇಬೇಕಾಗಿತ್ತು, ಭವ್ಯ ಅವ್ರು ಹೋಗ್ಲೇಬೇಕಾಗಿತ್ತು ಮನೆಯಿಂದ ಹೊರಗಡೆಗೆ. ಇದೊಂಥರ ಸ್ವಲ್ಪ ಬಯಾಸ್ಡ್ ಅಂತಾನೆ ಅನ್ಸ್ಬೋದು, ಎಷ್ಟೋ ಜನಕ್ಕೆ ಅನ್ಸಿರುತ್ತೆ. ಇವಾಗ rajath ಅವರು ಹೋಗಿದ್ದು, ಈಗ ಇವರು ಹೊಡೆದ್ರು ಇವ್ರಿಗೇನೂ ಆಗಿಲ್ಲ ಅನ್ನೋದು. ಸೊ ಇದನ್ನೆಲ್ಲ ಅಂದಾಗ ಸ್ವಲ್ಪ ಮೋಸ್ಟ್ಲಿ ಆ sudeep ಅವರು ಬಿಗ್ ಬಾಸ್ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ರಲ್ಲ, ಇನ್ ಮುಂದೆ ಈ ತರ ಮಾಡ್ಬೇಡಿ ಅಂತ. ಸೊ ಅಲ್ಲೇ ಸ್ವಲ್ಪ sudeep ಅವ್ರಿಗೂ ಸಹ ಈ ಒಂದು ಡಿಸಿಷನ್ ಇಷ್ಟ ಇಲ್ಲ ಅಂತ ಅನ್ಸಿರುತ್ತೆ. ಯಾಕೆಂದ್ರೆ ಎಲ್ರಿಗೂ ಒಂದೇ ರೀತಿ ನ್ಯಾಯ ಇರಬೇಕು. ಬಟ್ ಏನೋ ಇವ್ರು ಹತ್ರು ಕರೆದ್ರು ಯಾರೋ ನಂದು ತಪ್ಪಾಯ್ತು ಅಂತೆಲ್ಲ ಒಪ್ಕೊಂಡ್ರು. ಇನ್ನ ಒಂದು ಕಳಪೆ ಬಂದು ಏನಪ್ಪ ಅದು ಜೈಲಿಗೆ ಹೋಗ್ಬೇಕು ನೀವು ಅಂತ ಹೇಳಿ ಬಟ್ಟೆ ತಂದು ಕೊಟ್ಟಿದ್ದಾರೆ. ನನಗೆ ಇಲ್ಲಿ ಅನ್ಸೋದೇನಪ್ಪ ಅಂತ ಅಂದ್ರೆ trivikram, rajath ಇವರೆಲ್ಲರಿಗೂ manju ಮಾಡಿರೋ ತಪ್ಪು ಹೈಲೈಟ್ ಆಗಿ ಕಾಣ್ತು ಅವ್ರಿಗೆ. ಅದ್ manju ಮಾಡಿದ್ದು ತಪ್ಪೇನೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆದ್ರೆ ಭವ್ಯ ಮಾಡಿದ ತಪ್ಪು ಒಬ್ರಿಗೂ ಕಾಣ್ಲಿಲ್ವಾ ಕಳಪೆ ಕೊಡೋದಕ್ಕೆ? ಈಗ ಅದು sudeep ಅವ್ರ ಕಡೆಯಿಂದಾನೇ ಕಳಪೆ ಕೊಟ್ಟು ಕಳಿಸ್ತಾ ಇರ್ಬೇಕಾದ್ರೆ ಅವ್ರಿಗೆ ಏನ್ ಅನ್ಸ್ಬೋದು ಇವಾಗ? ಒಟ್ನಲ್ಲಿ ಇವತ್ತಿನ ಪಂಚಾಯತಿ ಆಗಿತ್ತು ಅಂದ್ರೆ ಓಕೆ ಅಂತ ಹೇಳ್ಬೋದು. manjuಗೆ ಸರಿಯಾಗಿ ಏನ್ ಹೇಳಬೇಕು ಅದು ಸರಿಯಾಗಿ ತಟ್ಟಿದೆ. ಇನ್ನು rajathಗೆ ಏನ್ ಬುದ್ಧಿ ಹೇಳಿದ್ದಾರೆ ಅದನ್ನು ಹೇಳಿದ್ದಾರೆ. ಮನೆಯವ್ರಿಗೆಲ್ಲ ಒಂದು ಎಚ್ಚರಿಕೆ, ಹನುಮಂತ ಯಾವ ಲೆವೆಲಲ್ಲಿ ಇದ್ದಾನೆ ಇವಾಗ ಅಂತ ಎಲ್ಲ ಹೇಳ್ತಾ ಇನ್ ನಾಳೆ ನೋಡೋಣ ಯಾರು ಹೋಗ್ತಾರೆ ಅನ್ನೋ ಕುತೂಹಲ ನನಗೂ ಇದೆ. ಕಿಚ್ಚನ ಚಪ್ಪಾಳೆ ಕೊಡ್ಲಿಲ್ಲ, ಇನ್ನುವೇ ಕೊಟ್ಟರೆ ಅದು ಹನುಮಂತಿಗೆ ಕೊಡ್ಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಆಗಿತ್ತು. ಸೊ ಇವನ್ನೆಲ್ಲ ನೋಡೋಣ, ನಾಳೆ ಏನಾದ್ರು ಸಿಗುತ್ತಾ ಇವುಗಳಿಗೆಲ್ಲ ಆನ್ಸರ್ ಅಂತ. ಮತ್ತೆ ಸಿಗ್ತೀನಿ ನಾಳೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.